ಇ ವಿ ಎಮ್ಮು ಸರಿ ಇಲ್ಲ. ಸುಪ್ರೀಂ ಕೋರ್ಟೇ ಒಪ್ಕೊಂತು. ಇ ವಿ ಎಮ್ ಏನೋ ಬ್ಯಾಲೆ ಕಂಟ್ರೋಲ್ ಯೂನಿಟಿಂದ ಒಂದು ಇನ್ನೊಂದು ಅಟ್ಯಾಚ್ಮೆಂಟ್ ಮಾಡಿಕೊಂಡು ಪ್ರಿಂಟ್ ತೊಗೋಬೋದು, ಫಸ್ಟಿಂದ ಲಾಸ್ಟ್ ತನಕ ಸೀರಿಯಲಲ್ಲಿ ಸೀರಿಯಲ್ ಆರ್ಡ್ರಲ್ಲಿ ಯಾರ್ಯಾರಿಗೆ ಓಟ್ ಹೋಗಿದೆ ಅಂತ. ನಮ್ಮ ಮತದಾನದಲ್ಲಿ ಸೀಕ್ರೆಸಿನೇ ಇಲ್ಲ. ಏನು ಗೌಪ್ಯವಾಗಿರ್ಬೇಕಾಗಿರೋ ಮತದಾನ ಗೌಪ್ಯವಾಗಿಲ್ಲ. ಆ ಡೇಟಾನ ಉಪಯೋಗಿಸ್ಕೊಂಡು ಎಷ್ಟೋ ಮನುವಾದಿ ಸಾಫ್ಟ್ವೇರ್ ಕಂಪನಿಗಳು ನಾವು ಕಂಟೆಸ್ಟ್ ಮಾಡಿದಾಗ ನಮಗೆ ಬಂದು ನಿಮಗೆ ಒಂದು ವಾರ್ಡ್ದು ಒಂದು ಬೂತ್ದು ಡೇಟಾ ಬೇಕಂದರೆ ಒಬ್ಬ ಪ್ರ ಏನೋ ಮತದಾರ ಬಿ ಬಿ ಎಂ ಪಿಗೆ ಯಾರಿಗೆ ಹಾಕಿದ್ದಾನೆ, ಎಮ್ ಎಲ್ ಎಗೆ ಯಾರಿಗೆ ಹಾಕಿದ್ದಾನೆ, ಎಂ ಪಿಗೆ ಯಾರಿಗೆ ಹಾಕಿದ್ದಾನೆ, ಎಷ್ಟು ಎಲೆಕ್ಷನ್ಗಳು ಡೇಟಾ ಬೇಕೋ ಅಷ್ಟು ದುಡ್ಡು ಕೇಳಿ ಅಂತ ಕೊಡಿ ಅಂತ ಕೇಳ್ತಾರೆ. ಮೊದಲು ಇ ವಿ ಎಮ್ ಅಲ್ಲಿ ಚೆಂಡು ಬಿಡ್ತಾ ಇದ್ರು ಕಿವಿ ಮೇಲೆ, ಈಗ ಇ ವಿ ವಿ ಪ್ಯಾಟಲ್ಲಿ ಹೂಕೋಸ್ ಇಡ್ತಾವ್ರೆ. ಹೆಂಗೆ ಅಂದರೆ ವಿ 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 ಪ್ಯಾಟಲ್ಲಿ ಮುಂದಗಡೆ ಇರೋ ಗಾಜು ಪೋಲರೈಡ್ ಗ್ಲಾಸು ನಮ್ಮ ಮೊಬೈಲ್ ಸ್ಕ್ರೀನ್ ಥರ, ಅದ್ರ ಮೇಲ್ಗಡೆ ಕೆಳಗಡೆ ಮೊಬೈಲ್ ಮದರ್ ಬೋರ್ಡ್ ಥರ ಪ್ರಿಂಟೆಡ್ ಸರ್ಕ್ಯೂಟ್ ಬೋರ್ಡ್ ಇಟ್ಟಿದ್ದಾರೆ. ಅದರಲ್ಲಿ ಎಲ್ ಇ ಡಿ ಲೈಟ್ ಹಾಕಿದ್ದಾರೆ. ಆ ಎಲ್ ಇ ಡಿ ಲೈಟು ಚುನಾವಣೆಯಲ್ಲಿ ಏನು ಮಷಿನ್ ಟೆಸ್ಟಿಂಗ್ ಮಾಡ್ತಾರಲ್ಲ, ಇವಾಗ ಟೆಸ್ಟಿಂಗ್ ಟೈಮು, ಆ ಟೈಮಲ್ಲಿ ಮಾತ್ರ ಆನ್ ಆಗುತ್ತೆ. ಒಳಗಡೆ ಆ ಗ್ಲಾಸ್ ಗಾಜಿಂದ ಒಂದು ಐದು ಹತ್ತು ಸೆಂಟಿಮೀಟ್ರ್ ದೂರದಲ್ಲಿ ಸ್ಲಿಪ್ಪು ಪ್ರಿಂಟಾಗಿ ಕಟ್ಟಾಗಿ ಬೀಳೋದೆಲ್ಲ ಕಾಣುತ್ತೆ ಲೈಟ್ ಆನ್ ಆದರೆ. ಆದರೆ ಚುನಾವಣೆ ದಿನ ಆ ಥರ ಕಾಣಲ್ಲ. ಅದು ಮುಂದಗಡೆ ಗಾಜಲ್ಲಿ ಮಾತ್ರ ಮೊಬೈಲ್ ಸ್ಕ್ರೀನಲ್ಲಿ ಒಂದೊಂದು ಚಿತ್ರ ಬದಲಾದಂಗೆ ಯಾರು ಬಟನ್ ಒತ್ತಾರೋ ಆ ಚಿತ್ರ ಕಾಣುತ್ತೆ. ಒಳಗಡೆ ಯಾರ್ದು ಬೇಕಾದ್ರೂ ಪ್ರಿಂಟ್ ಆಗ್ಬೋದು. ಆ ಪ್ರಿಂಟ್ ಆಗೋ ಸ್ಲಿಪ್ಪಿಗೂ ಆ ಇ ವಿ ಎಮ್ ಟೋಟಲ್ಗೂ ಟ್ಯಾಲಿ ಆಗುತ್ತೆ. ಅದಕ್ಕೆ ಇವರು ವಿ ವಿ ಪ್ಯಾಟ್ ಮಷಿನ್ನ ಮಧ್ಯದಲ್ಲಿಟ್ಟು ಅದಕ್ಕೆ ಜಿಗ್ಸ್ ಅಂತ ಏನು symbol downloading S L S D U ಅಂತ ಅದನ್ನು ಅಟ್ಯಾಚ್ ಮಾಡಿ ಅದರಲ್ಲಿ ಟ್ರಾನ್ಸ್ಫರ್ ಮಾಡ್ತಾರೆ. ನಮ್ಮ ಪೆಗಾಸಿಸ್ ಥರ ಒಂದು ವೈರಸ್ಸಾ ಅಥವಾ ಮಾಲ್ವೇರಾ ಅಥವಾ ಸ್ಪೈವೇರಾ ಏನೋ ಒಂದು ಹಾಕಿರ್ತಾರೆ, ಯಾರನ್ನು ಗೆಲ್ಲಿಸ್ಬೇಕು ಯಾರನ್ನು ಸೋಲಿಸ್ಬೇಕು ಅಂತ. ಇದು ಷಡ್ಯಂತ್ರ ನಡೀತಾ ಇರೋದು. ಇದಕ್ಕೆ ವಿರುದ್ಧವಾಗಿ ದೇವಸಹಾಯಂ ಅವರ ಆರ್ಗನೈಸೇಷನು ಹೋರಾಡ್ತಾ ಇದ್ದಾರೆ. ಇದ್ರ ವಿರುದ್ಧವಾಗಿ ನಾನು ಉಪವಾಸ ಸತ್ಯಾಗ್ರಹ ಎಲ್ಲ ಮಾಡಿದ್ದೆ. ಆದರೆ ಇನ್ನೂ ಏನಕ್ಕೆ ನಡೀತಾ ಇಲ್ಲ ಅನ್ನೋದು ಪ್ರಶ್ನೆ. ನೋಡಿ, ಚುನಾವಣಾ ಬಾಂಡು ದುಡ್ಡು, ದುಡ್ಡಿಗೆ ಲೆಕ್ಕ ಇಲ್ಲ. ಆದರೆ ಆಳುವ ಒಂದು ವರ್ಗ ಮತ್ತು ಪ್ರಜೆಗಳ ಮಧ್ಯದಲ್ಲಿರೋ ಒಂದೇ ಒಂದು ಕೊಂಡಿ ಆ ಎಲೆಕ್ಷನ್ನು. ಆ ಎಲೆಕ್ಷನ್ನನ್ನೇ ಕೊಂಡಿನೇ ವೀಕ್ ಮಾಡುವಂಥ ಮಷೀನು ಇ ವಿ ಎಮ್ಮು. ಈ ಇ ವಿ ಎಮ್ಮು ಮನುಯಂತ್ರ ಅಂತ ಕರಿತೀವಿ. ಇ ವಿ ಎಮ್ಮು ಗೆಲ್ಲಿಸ್ತಾ ಇರೋದು ಯಾರನ್ನ? ನೀಲಿ ಹಸಿರು ಹಳದಿ ಕಣ್ಣಿರೋ ರೋಮನ್ ಆರ್ಯನ್ ರೋಮನ್ ಜೀನ್ಸ್ ಇರೋ ಜನರನ್ನ ಗೆಲ್ಲಿಸ್ತಾ ಇದೆ. ಪಕ್ಷಾತೀತವಾಗಿ ಅಂಥ ಜನರನ್ನ ಗೆಲ್ಲಿಸ್ತಾ ಇದೆ. ಸೊ ಅದಕ್ಕೆ ಇದನ್ನ ಮನುಯಂತ್ರ ಅಂತ ಕರೆಯೋದು. ನಾನು ಫಸ್ಟು ಇ ವಿ ಆ ವಿ ವಿ ಪ್ಯಾಟು ಐದು B B Basavanagudi M L A contest ಮಾಡಿದಾಗ ಉತ್ಸಾಹದಿಂದ ಕ ಏನೋ ಒಂದು ಮೂರು ಲಕ್ಷ ಖರ್ಚು ಮಾಡಿ ಎಲ್ಲ ಕ್ಯಾಂಪೇನ್ ಮಾಡಿ ಐದು ಬೂತ್ಗಳಲ್ಲಿ ವಿ ವಿ ಪ್ಯಾಟ್ ಸ್ಲಿಪ್ಪನ್ನು ಕೌಂಟ್ ಮಾಡಿಸ್ದೆ. ಎಲ್ಲ ಬೂತ್ಗಳು ಕ ಟ್ಯಾಲಿ ಆಗುತ್ತೆ. ಆಮೇಲೆ ಅರ್ಥ ಆಗಿದ್ದು ಪ್ರಿಂಟಿಂಗ್ ಸ್ಟೇಜಲ್ಲೇ ಮ್ಯಾನಿಪುಲೇಷನ್ ಆಗೋಗಿರುತ್ತೆ. ಅದು ಆಮೇಲೆ ಮ್ಯಾನಿಪುಲೇಷನ್ ಆಗೋ ಅವಶ್ಯಕತೆ ಇಲ್ಲ. ಆ ಸ್ಟೋರೇಜ್ ರೂಮು ಅದೆಲ್ಲ ಸುಮ್ಮನೆ ದೊಡ್ಡ ಕ ಏನೋ ನಾಟಕ ಅಷ್ಟೇ. ಐಡಿಯಲಿ ಪ್ರತಿ ಬೂತಲ್ಲೇ ಚುನಾವಣೆ ನಡೆದು ಆರನೇ ಆರು ಗಂಟೆ ಆದಮೇಲೆ ಆರು ಗಂಟೆಯಿಂದ ಏಳು ಗಂಟೆ ತನಕ ಅವರು ಏನೋ ಎಣಿಸ್ಬೋದು, ಪೇಪರ್ ಬ್ಯಾಲೆಟನ್ನು ಎಣಿಸ್ಬೋದು. ಇನ್ನು ಮತದಾನದ ಗೌಪ್ಯತೆ ಬೇಡ ಅಂದರೆ ಸ್ಲಿಪ್ಪನ್ನು ಕೈ ಕೊಡಲಿ, ಅದನ್ನ ಬೇರೆ ಡಬ್ಬಕ್ಕೆ ಹಾಕೋಣ. ಪ್ರತಿಯೊಂದು ಬೂತಲ್ಲೂ ಬೇರೆ ಡಬ್ಬದಿಂದ ಡ ಸ್ಲಿಪ್ಪನ್ನು ಕೌಂಟ್ ಮಾಡಲಿ. ಆ ಕೈ ಕೊಟ್ಟಾಗ ಕರೆಕ್ಟಾಗಿ ಗೊತ್ತಾಗುತ್ತೆ. ಇಲ್ಲಿ ಒಳಗಡೆ ಡಬ್ಬದೊಳಗಡೆ ಮುಚ್ಚಿರೋ ಡಬ್ಬದೊಳಗಡೆ ಏನು ಪ್ರಿಂಟ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ, ನಮಗೆ ಮುಂದೆ ಚಿತ್ರ ಮಾತ್ರ ಕಾಣಿಸ್ತಿರುತ್ತೆ, ಅದನ್ನ ಒಪ್ಪಕ್ಕಾಗಲ್ಲ. ಕೈ ಕೊಡ್ಲಿ, ಬೇರೆ ಡಬ್ಬಕ್ಕೆ ಹಾಕೋಣ, ನಮ್ಮ ಮತದಾನದ ಗೌಪ್ಯತೆ ಮನೆ ಹಾಳಾಗೋಗ್ಲಿ, ನಮ್ಮ ನಾವು ಯಾರಿಗೆ ಹಾಕಿದೀವಿ ಅಂತ ಅವ್ರು ತಿಳ್ಕೊಳ್ಳಿ, ಅದನ್ನ ಮಾರ್ಕೊಳ್ಳಿ ಬೇಕಿದ್ರೆ. ಆದರೆ ನಮಗೆ ಸತ್ಯವಾದ ಲೆಕ್ಕ ಬೇಕು ಅನ್ನೋದಾದ್ರೆ ಸಪ್ರೇಟ್ ಡಬ್ಬಕ್ಕೆ ಹಾಕಿ ಏನು ದೇವಸಹಾಯಂ ಅವ್ರಿಗೆ ಹೇಳಿದ್ದಾರೆ ಆ ರೀತಿ ಚುನಾವಣೆಗಳಾಗಬೇಕಾಗಿದೆ. ಇಲ್ಲಿ ಕೋ ಏನಂದ್ರೆ ಕಳ್ಳನ್ ಕೇಳಿ ನಾವು ರೂಲ್ಸ್ ಮಾಡಬೇಕು ಅನ್ನೋ ಥರ ಆಗಿದೆ. ಆ ಚುನಾವಣಾ ಆಯೋಗದಲ್ಲಿ ಕೂತಿರೋರು ಎಲ್ಲ ಸರ್ಕಾರದಲ್ಲಿ ಇರೋರ ಜೀತದಾಳುಗಳು, ಅವರ ಅವರೇ ಅಪಾಯಿಂಟ್ ಮಾಡಿರೋದು, ಅವರ ಕೃಪಾ ಕೃಪೆಯಿಂದ ಅವರು ಆ ಪೊಸಿಷನ್ಗೆ ಬಂದಿರ್ತಾರೆ. ಬಂದ್ ಅವ್ರ ವಿರುದ್ಧವಾಗಿ ಮಾತಾಡಿದ್ರೆ ಅವ್ರನ್ನ ಕಿತ್ತಾಕ್ತೀವಿ ಅಂತಾರೆ. ಅಂತ ಜೀತ ಮಾಡೋರ್ನ ಮನ ಮಾತಿಗೆ ಬೆಲೆ ಇದೆಯಾ? ಇಲ್ಲ. ಇದು ಕಾಂಗ್ರೆಸ್ ಗೆದ್ದಿದ್ದಕ್ಕೂ ಆಕ್ಷೇಪಣೆ ಇದೆ, ಎ ಎ ಪಿ ಗೆದ್ದಿದ್ದಕ್ಕೂ ಆಕ್ಷೇಪಣೆ ಇದೆ. ಆಮೇಲೆ ಕೆಲವೊಂದು ರಾಜ್ಯಗಳಲ್ಲಿ ಚು ಸತ್ಯವಂತ ಏನೋ ಸ್ವತಂತ್ರ ಅಭ್ಯರ್ಥಿಗಳು ಗೆಲ್ಲದಂಗೆ ಬರೀ ಕೆಲವೊಂದು ಪಕ್ಷ ಪ್ರಭುತ್ವ ನಡೀತಾ ಇದೆ. ಈಗ ತಮಿಳ್ನಾಡಲ್ಲಿ ಡಿ ಎಂ ಕೆ ಬರುತ್ತೆ, ಎ ಡಿ ಎಂ ಕೆ ಬರುತ್ತೆ, ಅಲ್ಲೇನಾಗಲ್ವಾ ಅಂತ ಕೇಳ್ತಾರೆ. ಬೆಂಗಾಲಲ್ಲಿ ತೃಣಮೂಲ್ ಬರುತ್ತೆ, ಅದು ಅಲ್ಲಾಗಲ್ವಾ ಅಂತಾರೆ. ಅಲ್ಲೂ ಆಗ್ತಾ ಇದೆ ಅಂತಲೇ ಹೇಳ್ತಾ ಇದ್ದೀನಿ. ಅದನ್ನ ಕಂಟ್ರೋಲ್ ಮಾಡೋರು ಅವ್ರವ್ರ ಕೈಲಿದ್ದಾರೆ, ಅದು ಸರಿ ಹೊರಗೆ ಬರಬೇಕು. ನಿಜವಾದ ಪ್ರಜಾಪ್ರಭುತ್ವ ಬೇಕಂದ್ರೆ ಸ್ವತಂತ್ರ ಅಭ್ಯರ್ಥಿಗಳು ಐನೂರ ನಲವತ್ನಾಲ್ಕು ಸ್ವತಂತ್ರ ಅಭ್ಯರ್ಥಿಗಳು ಹೋದಾಗ ಮಾತ್ರ ನಿಜವಾದ ಪ್ರಜಾ ಪ್ರಜಾಪ್ರಭುತ್ವ ಬರುತ್ತೆ ಅಂತ. ಹೌದು, ನೆದರ್ಲ್ಯಾಂಡ್ಸ್ ಅವರೇ ಆರ್ ಟಿ ಐನಲ್ಲಿ ರಿಪ್ಲೈ ಕೊಟ್ಟಿದ್ದಾರೆ, ಇ ವಿ ಎಂ ಚಿಪ್ಪಲ್ಲಿ ಏನು ಹಾಕ್ತಾ ಇದ್ದಾರೆ ಇ ವಿ ಎಂ ಮಿಷಿನ್ಗೆ, ಅದರಲ್ಲಿ ಫ್ಲಾಶ್ ಮೆಮೊರಿ ಇದೆ ಅಂತ. ಆಮೇಲೆ ಸುಪ್ರೀಂ ಕೋರ್ಟೇ ಎರಡು ಸಾವಿರದ ಹನ್ನೆರಡು ಅದ್ರ ಜಡ್ಜ್ಮೆಂಟಲ್ಲೇ ಹೇಳ್ಕೊಂಡಿದೆ, ಇ ವಿ ಎಂ ಮಷೀನಿಂದ ಡಿಕೋಡರ್ ಮಷೀನ್ ಅಟ್ಯಾಚ್ ಮಾಡಿ ಫಸ್ಟಿಂದ ಲಾಸ್ಟ್ ತನಕ ಪ್ರಿಂಟ್ ತೊಗೋಬೋದು ಅಂತ. ಗೌಪ್ಯತೆ ಇಲ್ಲದೆ ಇರೋ ಮತ್ ಇ ವಿ ಎಂ ಮಷೀನ್ನ ಸುಪ್ರೀಂ ಕೋರ್ಟೇ ಏನಕ್ಕೆ ಇಟ್ಕೊಂಡಿದೆ ಅನ್ನೋ ಅದನ್ನ ಆ ಜಡ್ಜ್ಮೆಂಟ್ ಬರೆದ ಜಡ್ಜಿಗೆ ಬುದ್ಧಿ ಇರ್ಲಿಲ್ವಾ ಅಂತ ನಾನು ಪ್ರಶ್ನೆ ಕೇಳ್ತೀನಿ. ಆ ಜಡ್ಜ್ಮೆಂಟ್ ಏನು ಕರ್ಮ, ಆ ಜಡ್ಜ್ ಏನು ಕರ್ಮ ಅನುಭವಿಸ್ತಾ ಇದ್ದಾನೆ ಅಂತ ನನ್ನ ಪ್ರಶ್ನೆ ಈಗ ಗೊತ್ತಾಗಬೇಕು. ಅದು ಪ್ರಶ್ನೆ. ಬ್ಯಾಲೆಟ್ ಪೇಪರಲ್ಲಿ ಮೊದಲು ಮೋಸ ಆಗ್ತಿದ್ದು ಏನಂದ್ರೆ ಬೂತ್ ಕ್ಯಾಪ್ಚರಿಂಗ್ ನಡೀತಾ ಇತ್ತು. ಆಮೇಲೆ ಸ್ಟ್ರಾಂಗ್ ರೂಮಲ್ಲಿ ಬ್ಯಾಲೆಟ್ ಬಾಕ್ಸ್ಗಳನ್ನ ಎತ್ಕೊಂಡೋಗಿ ಬೇರೆ ಬ್ಯಾಲೆಟ್ ಬಾಕ್ಸ್ ತಂದಿಡೋದು ನಡೀತಾ ಇತ್ತು. ಆ ಇವಾಗ ಎಷ್ಟೋ ಭದ್ರತೆ ಜಾಸ್ತಿ ಆಗಿದೆ. ಆಮೇಲೆ ಜ ಸಾರ್ವಜನಿಕರು ಎಚ್ಚೆತ್ಕೊಂಡಿದ್ದಾರೆ. ಪ್ರತಿಯೊಂದು ಬೂತಲ್ಲೂ ಎಷ್ಟೋ ಪಕ್ಷಗಳು, ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಸು ಅವ್ರ ಏಜೆಂಟ್ಗಳು ನಿಲ್ಲಿಸ್ತಿರ್ತಾರೆ. ಸೊ ಆ ಥರ ಬೂತ್ ಕ್ಯಾಪ್ಚರಿಂಗ್ ಆಗೋದಿಲ್ಲ. ಆ ಥರ ಆದ್ರೂ ಅದೇ ಬೂತಲ್ಲಿ ರೀಪೋಲಿಂಗ್ ಮಾಡಿಸ್ಬೋದು. ಅದರ ಸೊ ಪೇಪರ್ ಬ್ಯಾಲೆಟೇ ಸತ್ಯವಾದ ಚುನಾವಣೆ, ಅದರಿಂದನೇ ಸತ್ಯವಾದ ಪ್ರಜಾಪ್ರಭುತ್ವ. ಇಲ್ಲ, ಅದು ಇಲ್ಲಿ ಅದರಲ್ಲಿ ಎಣಿಕೆ ಮಾಡೋದು ನಾ ಮತದಾರ ಪೇಪರಲ್ಲಿ ನೋಡಿ ಆಯ್ಕೆ ಮಾಡಿರೋರ್ನ ಕರೆಕ್ಟಾಗಿ ಎಣಿಕೆ ಮಾಡ್ತೀವಿ. ಇಲ್ಲಿ ಒಳಗಡೆ ಯಾವುದೋ ಸ್ಲಿಪ್ಪು ಪ್ರಿಂಟ್ ಆಗಿರ್ಬೋದು, ಮೇಲ್ಗಡೆ ಚಿತ್ರ ಮಾತ್ರ ನಮಗೆ ತೋರಿಸಿದಾರೆ ಅಷ್ಟೇ. ಅದು ಅಂತ ಎಣಿಕೆ ಅದು ಸತ್ಯವಲ್ಲ, ಅದು ನ್ಯಾಯ ಅಲ್ಲ. ಚುನಾವಣಾ ಆಯೋಗದವರು ಅವರು ಆ ಸಂಬಳಕ್ಕೆ ತಗೋ ಸಂಬಳ ತಗೊಳ್ಳೋ ಜೀತದಾಳುಗಳು, ಅವರಿಂದ ನಾವು ಏನು ನ್ಯಾಯ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಅವ್ರನ್ನ ಅಲ್ಲಿ ಅಧಿಕಾರಿಯಾಗಿ ಬೇರೆ ಯಾವುದೋ ಡಿಪಾರ್ಟ್ಮೆಂಟಿಂದ ಅಲ್ಲಿ ಕೂಡ್ಸೋದೆ ಅವರು ಏನೋ ಆರಾಮಾಗಿ ಜಾಸ್ತಿ ಕೆಲಸ ಇಲ್ದಲೆ ಒಂಥರ ರಿಹೆಬಿಲಿಟೇಷನ್ ಸೆಂಟರ್ ಅಂತ ನಾವು ಹೇಳ್ತೀವಿ. ಅಥವಾ ಒಂದು ಏನೋ ಕಾಯಿಲೆ ಇರೋರಿಗೆ ಏನಾದ್ರು ಏನೋ ಏನೋ ಕೆಲಸ ಮಾಡೋಕ್ಕಾಗ್ದಲೇ ಇರೋರಿಗೆ, ಸೋಂಬೇರಿಗಳಿಗೆ ಅಥವಾ ಯಾರೋ ಅಣ್ಣ ತಮ್ಮಂದಿರು ಅವ್ರ ಸಂಬಂಧಿಕರಿಗೆ ಬಿಟ್ಟಿಯಾಗಿ ಕುತ್ಕೊಂಡು ಸಂಬಳ ಎಣಿಸ್ಕೊಳ್ಳೋಕ್ಕೆ, ಒಳ್ಳೆ ಸವಲತ್ತುಗಳು ತಗೊಳ್ಳೋದಕ್ಕೆ ಅದೊಂದು ಪದವಿಗಳು. ಅಂಥ ಪದವಿಗಳು ಆಕ್ರಮಿಸ್ಕೊಂಡಿರೋರು. ನಾನು ಕರ್ನಾಟಕದ C E O chief election officer Sanjeev Kumar ಅವ್ರಿಗೆ ಇದನ್ನೇ ಮಾತು ಹೇಳಿದ್ದೆ, ಈ ಥರ ನೀವು ನಾನು ಇಷ್ಟು ಮನವಿ ಕೊಟ್ಟರು ನನಗೊಂದು ಉತ್ತರ ಕೊಡ್ತಿಲ್ಲ, ನನಗೊಂದು ಸಮಜಾಯಿಷಿ ಕೊಡ್ತಿಲ್ಲ, ನೀವು ಕರ್ಮಗಳಿಂದ ಸಾಯ್ತೀರಾ ಅಂತ ಹೇಳಿದೆ ನಾನು ಅವ್ರಿಗೆ, ಕ್ಯಾನ್ಸರ್ಗಳಾಗಿ ಸ್ಟ್ರೋಕ್ಗಳಾಗಿ. ಅವ್ರು ಆ ಪದವಿನೇ ಬಿಟ್ಟೋದ್ರು. ಅದು ಅದಾದಮೇಲೆ ಮನೋಜ್ ಕುಮಾರ್ ಮೀನಾ ಬಂದಿದ್ದು. ಈ ರೀತಿ ಅವ್ರಿಗೂ ಅರ್ಥ ಗೊತ್ತಿದೆ, ಗೊತ್ತಿದ್ರು ಎಷ್ಟೋ ಸತಿ ನನ್ಗೆ ಅವರೇ ಹೇಳ್ತಿದ್ರು, ನಾವೇನು ಮಾಡೋಕ್ಕಾಗಲ್ಲ, ನಮಗೆ ಮೇಲಿಂದ ಆದೇಶ ಬರುತ್ತೆ, ನಾವು ಮಾ ಪಾಲಿಸ್ತೀವಿ ಅಷ್ಟೇ ಅಂತ. ಅಂದರೆ ಆದೇಶ ಪಾಲನೆ ಮಾಡುವಂಥ ಜೀತದಾಳುಗಳು ಅಲ್ಲಿ ಕೂತಿರೋ ತನಕ ನಮ್ಗೆ ಯಾವ ನ್ಯಾಯ ಸಿಗಲ್ಲ. ನಿಜವಾದ ಪ್ರಜಾಪ್ರಭುತ್ವ ಉಳಿಸ್ಬೇಕು ಅನ್ನೋ ಒಬ್ಬ ಪ್ರಜೆ ಅಲ್ಲಿ ಹೋಗ್ಬೇಕು, ಅವಾಗ ಅದು ಸರಿ ಹೋಗುತ್ತೆ ಅಂತ ಹೇಳ್ತೀನಿ. ಇ ವಿ ಎಮ್ ಒಂದು ಏನೋ ಮೇನ್ ಕ್ರಕ್ಸು, ಅಲ್ಲಿ ಮ್ಯಾನಿಪುಲೇಷನ್ ನಡೆಯುತ್ತೆ. ಇನ್ನು ಚುನಾವಣೆ ಅನ್ನೋದು ದೊಡ್ಡ ಆಯಾಮ, ಅದರಲ್ಲಿ ಪ್ರಚಾರಕ್ಕೂ ಸಮಾನತೆ ಇಲ್ಲ. ಎಷ್ಟೋ ಈಗ ಎಷ್ಟು ನ್ಯೂಸ್ ಪೇಪರ್ಗಳು ಅಥವಾ ನ್ಯೂಸ್ ಚಾನೆಲ್ಗಳು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಸ್ನ ಇಂಟರ್ವ್ಯೂ ಮಾಡ್ತಾರೆ, ಅವ್ರ ಬಗ್ಗೆ ವಿಷಯ ವಿಷಯ ತಿಳಿಸ್ತಾರೆ. ನಾವು ಚುನಾವಣಾ ಆಯೋಗಕ್ಕೆ ಹೇಳಿದ್ದೀವಿ, ನೀವು ಎಲ್ಲ ಕ್ಯಾಂಡಿಡೇಟ್ಸು ಲಿಸ್ಟ್ ಹಾಕಿ ಅಟ್ಲೀಸ್ಟು ಪೇಪರಲ್ಲಿ ಅನೌನ್ಸ್ ಮಾಡಿ ಗೌರ್ಮೆಂಟ್ ನ್ಯೂಸ್ ಪೇಪರಲ್ಲಿ ಅಂತ ಹೇಳಿದ್ರೆ ಅದನ್ನು ಮಾಡ್ತಾ ಇಲ್ಲ. ಇನ್ನು ಬಿ ಬಿ ಎಂ ಪಿ ಆಫೀಸ್ನಲ್ಲಿ ಹೊರಗಡೆ ಇರೋ ಲಿಸ್ಟ್ಗೆ ನನ್ನ ಹೆಸರನ್ನ ಭಾನು ಪ್ರಕಾಶ್ ಬದಲು ಬಾಬು ಪ್ರಕಾಶ್ ಅಂತ ತಪ್ಪು ಮಾಡಿದ್ರು. ಅಂದರೆ ಬೇಕು ಅಂತ ಷಡ್ಯಂತ್ರಗಳು ಮಾಡ್ತಾರೆ. ಇಂತಹ ಷಡ್ಯಂತ್ರಗಳು ಮಾಡೋರನ್ನ ನಾವು ಹೇಗೆ ಎಕ್ಸ್ಪೆಕ್ಟ್ ಮಾಡೋದು? ಪ್ರಜೆಗಳು ಎಚ್ಚೆತ್ಕೋಬೇಕು ಅಂತ ಹೇಳ್ತೀವಿ, ಆದರೆ ಪ್ರಜೆಗಳಿಗೆ ಅವ್ರ ಜೀವನವೇ ಕಷ್ಟಕರವಾಗಿದೆ. ಎಷ್ಟೋ ಜನಕ್ಕೆ ಅವ್ರು ಮಾಡಿರೋ ಸಾಲಗಳಿಗೆ ತೀರ್ಸೋದಕ್ಕೆ ಕೆಲಸ ಮಾಡೋದ್ರಲ್ಲೇ ಸುಸ್ತಾಗಿರ್ತಾರೆ. ಇನ್ನು ಸಮಯ ಇರಲ್ಲ, ಒಂದು ಬುದ್ಧಿಶಕ್ತಿ ಇರಲ್ಲ, ಅಥವಾ ಒಂದು ಒಳ್ಳೆ ಆಹಾರ ಸಿಗ್ತಾ ಇರಲ್ಲ, ಒಂದು ಸಂಯಮ ಇರಲ್ಲ. ಅಂಥವ್ರಿಂದ ನಾವು ಏನೋ ಅವರು ಜವಾಬ್ದಾರಿ ಅಂತ ತಪ್ಪಾಗ್ತಾರಲ್ಲ, ಇಂಥವ್ರ ಕರ್ಮಗಳು ಕಾಡ್ತಾ ಇದ್ದಾವೆ, ಅದಕ್ಕೆ ಅವರು ಕರ್ಮಗಳಿಂದ ಸಾಯ್ತಾ ಇದ್ದಾರೆ ಅಂತ ಹೇಳಿದ್ದು. ನಾನು ಸುಮಾರು ಎರಡ್ ಸಾವಿರದ ಎಂಟರಲ್ಲಿ ಹದಿನೆಂಟರಲ್ಲಿ ಸಿದ್ದರಾಮಯ್ಯ ಅವ್ರಿಗೆ ಹೇಳಿದ್ದೆ, ನೋಡಿ ಸೋನಿಯಾ ಗಾಂಧಿ ಅವ್ರಿಗೆ ಇ ವಿ ಎಮ್ ಬಗ್ಗೆ ಏನೋ ಪ್ರಸ್ತಾಪ ಮಾಡಿ ಅದ್ರ ತಪ್ಪು ಒಪ್ಕೊಳ್ಳೋಕೆ ಹೇಳಿ, ಇಲ್ಲಾಂದ್ರೆ ಅವ್ರಿಗೆ ಮತ್ತೆ ಕ್ಯಾನ್ಸರ್ ಬರುತ್ತೆ ಅಂತ. ಹಂಗೆ ಆಯಿತು, ಅವ್ರು ಮತ್ತೆ ಕ್ಯಾನ್ಸರಿಂದ ಒದ್ದಾಡ್ತಿದ್ದಾರೆ. ಅನಂತಕುಮಾರ್, ಜೇಟ್ಲಿ, ಸುಷ್ಮಾ ಸ್ವರಾಜ್ ಅವ್ರ ಹಂಗೆ ಕರ್ಮಗಳೇ ಕ್ಯಾನ್ಸರ್ಗಳಾಗೋದು. ಆ ಕರ್ಮ ಸಿದ್ಧಾಂತ ನಾವು ಒಪ್ಕೋಬೇಕು. ಈ ಮನುಸ್ಮೃತಿ ನಾವು ತೆಗೆದಾಕಿ ನಾವು ಕರ್ಮಸ್ಮೃತಿ ತರಬೇಕು. ಆವಾಗಲೇ ಕರ್ಮ ಅನ್ನೋದು ಬುದ್ಧನೂ ಹೇಳಿದ್ದು ಕಾರ್ಯಕಾರಣ ಸಿದ್ಧಾಂತ, ಅಲ್ಲಾನು ಹೇಳಿದ್ದು ನಾವು ಏನು ಮಾಡಿದೀವಿ ಅದ್ರ ಫಲ ನಾವು ಅನುಭವಿಸ್ಬೇಕು ಅಂತ. ಎಲ್ಲ ಧರ್ಮಗಳು ಹೇಳೋ ಒಂದೇ ಒಂದು ಸತ್ಯ ಕರ್ಮ ಸಿದ್ಧಾಂತ. ಅದ್ರ ಪ್ರಕಾರ ನಾನು ಈಗಲೂ ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ಅವರು ಪ್ರಣಾಳಿಕೆಯಲ್ಲಿ ಹಾಕಿದ್ರಷ್ಟೇ, ಆದರೆ ಅದನ್ನ ಪಾಲಿಸ್ಲಿಲ್ಲ ಅಂದ್ರೆ ಅವ್ರಿಗೂ ಕರ್ಮ ಕಾಡುತ್ತೆ. ಬಿ ಜೆ ಪಿಯವರು ಮ್ಯಾನಿಪುಲೇಟ್ ಮಾಡಿ ಏನೋ ನಾನ್ನೂರು ತಗೊಂಡ್ರೆ ಕರ್ಮಗಳು ಅವ್ರನ್ನೂ ಸಾಯಿಸುತ್ತೆ, ಆಮೇಲೆ ಮಿಕ್ಕಿದ ಯಾರೇ ಅಕ್ರಮ ಮಾಡ್ತಾರೋ ಅವ್ರಿಗೂ ಕರ್ಮಗಳು ಕಾಡುತ್ತೆ ಅಂತ ಒಂದು ಕರ್ಮಸ್ಮೃತಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಮೇಯ್ನು ಅಂದರೆ ತುಂಬ ಮೇನ್ ಇಂಪಾರ್ಟೆಂಟು ಇ ವಿ ಎಮ್ ಒಂದು ಚುನಾವಣೆಯಲ್ಲಿ. ನೆಕ್ಸ್ಟು ಪ್ರತಿಯೊಬ್ಬ ಅಭ್ಯರ್ಥಿಗೂ ಎಷ್ಟು ಪ್ರಚಾರ ಕೊಡಬೇಕು, ಎಷ್ಟು ಸಹಾಯ ಮಾಡಬೇಕು, ಸರ್ಕಾರನೇ ಪ್ರಚಾರ ಮಾಡಿ ಎಲ್ಲರಿಗೂ ಒಂದು ಮುಕ್ತ ಅವಕಾಶ ಕೊಟ್ಟು ಟಿ ವಿನಲ್ಲಿ, ಪೇಪರಲ್ಲಿ ಅವರ ಧ್ಯೇಯೋದ್ದೇಶ ಉದ್ದೇಶಗಳೇನು ಅದನ್ನು ತಿಳಿಸೋದಕ್ಕೊಂದು ಅವಕಾಶ ಮಾಡಿಕೊಡ್ಬೇಕು. ಆಮೇಲೆ ಚುನಾವಣೆ ನಾವು ಸುಮಾರು ಒಂದು ಐವತ್ತು ಏನೋ ಮಾಡಿಫಿಕೇಶನ್ಸ್ ಹೇಳಿದ್ದೀವಿ. ಚುನಾವಣಾ ಸುಧಾರಣಾ ಸಮಿತಿ ಅಂತ ಮಾಡಿಕೊಂಡು ಅವ್ರಿಗೆಲ್ಲ ಮನವಿಗಳು ಕೊಟ್ಟಿದ್ದೀವಿ. ಸೊ ಈಗ ನೋಡಿ, ಶುಕ್ರವಾರ ಚುನಾವಣೆ ಇಟ್ಕೊಂಡಿದ್ದಾರೆ. ಎಷ್ಟು ಜನ ಶನಿವಾರ ಭಾನುವಾರ ಮೂರು ದಿನ ಹಾಲಿಡೇ ಮಾಡಿಕೊಂಡು ಮಜಾ ಮಾಡಕ್ಕೆ ಹೋಗ್ತಾರೆ, ಎಷ್ಟು ವೋಟಿಂಗ್ ಪರ್ಸೆಂಟೇಜ್ ಆಗುತ್ತೆ. ಸೊ ಏನೋ ಕೆಲಸ ರಜಾ ಇಲ್ದೇ ಇರೋ ವಾರದಲ್ಲಿ ಬುಧವಾರ ಅಥವಾ ಗುರುವಾರ ಚುನಾವಣೆ ಇರಬೇಕು, ಬುಧವಾರ ಇರಬೇಕು. ಅವಾಗ ಚುನಾವಣೆಗೆ ಜಾಸ್ತಿ ಜನ ವೋಟ್ ಹಾಕ್ತಾರೆ. ಆ ರೀತಿ ಸಣ್ಣ ಸಣ್ಣದನ್ನು ಯೋಚಿಸಬೇಕಾಗಿದೆ. ಆಮೇಲೆ ಪ್ರತಿಯೊಂದು ಮನೆಗೂ ಇವರುಗಳು ಪ್ರತಿಯೊಬ್ಬನಿಗೂ ಈಗ ವಾಟ್ಸಪ್ ಇದೆ, ಗೌರ್ಮೆಂಟ್ ಚುನಾವಣಾ ಆಯೋಗನೇ ವಾಟ್ಸಪ್ಪಲ್ಲಿ ಎಷ್ಟು ಕೋಟಿಗಟ್ಟಲೆ ಖರ್ಚು ಮಾಡ್ತಾರೆ ಎಲೆಕ್ಷನ್ಗೆ. ಪ್ರತಿಯೊಬ್ಬನಿಗೂ ವಾಟ್ಸಪ್ಪಲ್ಲಿ ನಿಮ್ಮ ಏರಿಯಾ, ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ಕಂಟೆಸ್ಟೆಂಟ್ ಇವರು ಅಂತ ಒಂದು ಲಿಸ್ಟ್ ಕಳ್ಸೋಕ್ಕಾಗಲ್ವಾ? ಆಮೇಲೆ ಪಕ್ಷ ಪ್ರಭುತ್ವ ಯಾಕೆ, ಪಕ್ಷಗಳಿಗೆ ಯಾಕೆ ಮೇಲ್ಗಡೆ ಕೂಡಿಸ್ಬೇಕು? ಏನೋ ಏನೋ ರೆಕಗ್ನೈಸ್ ಪಾರ್ಟೀಸ್ ಅಂತ ಅಂದ್ಬಿಟ್ಟು ಅವರು ಕ್ಯಾಂಡಿಡೇಟ್ಸ್ನ ಮೇಲೆ ಕೇಳಿದ್ರು. ಇದು ದೊಡ್ಡ ಕ್ರಮ. ಯಾಕಂದರೆ ದೇವಸ್ವಾಮಿ ಸರ್ ಹೇಳಿದ್ರು, ಸಂವಿಧಾನದಲ್ಲಿ ಪಕ್ಷಕ್ಕೆ ಬೆಲೆನೇ ಇಲ್ಲ. ಸಿಟಿಸನ್ ರೆಪ್ರೆಸೆಂಟೇಷನ್ ಆ್ಯಕ್ಟು ಏನು ಅದನ್ನು ಅವರು ತಿದ್ದುಪಡಿ ಮಾಡಿಕೊಂಡು ಪಕ್ಷ ಪ್ರಭುತ್ವ ಮೆರೆಸ್ತಾ ಇದ್ದಾರೆ. ಆಮೇಲೆ ರಾಜೀವ್ ಗಾಂಧಿ ಏನೋ ಆ್ಯಂಟಿ ಡಿಫೆಕ್ಷನ್ ಲಾನಲ್ಲಿ ಅದನ್ನು ಕಾನ್ಸ್ಟಿಟ್ಯೂಷನಲ್ಲಿ ಅಮೆಂಡ್ಮೆಂಟ್ ಮಾಡಿ ತುರ್ಕಿ ಈ ಮೋಸ ನಡೀತಾ ಇದೆ. ಇದೆಲ್ಲ ದೊಡ್ಡ ಅಕ್ರಮಗಳು ವಾಪಸ್ ಸರಿ ಹೋಗಬೇಕು, ಆ್ಯಂಟಿ ಡಿಫೆಕ್ಷನ್ ಲಾ ಹೋಗಬೇಕು, ಪಕ್ಷದೊಳಗೇನೆ ಒಂದು ಏನೋ ಭಿನ್ನಾಭಿಪ್ರಾಯಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಅವಾಗ ನ್ಯಾಯ ಸಿಗುತ್ತೆ ಅಂತ ಹೇಳಿ.